ಸರ್, ಈ ಹಿಂದೆ ನೀವು ಏನು ರಾಜೀನಾಮೆಯನ್ನು ಸಲ್ಲಿಸಿದ್ರಲ್ಲ, ಈಗ ಮತ್ತೆ ರಾಜೀನಾಮೆಯನ್ನು ಹಿಂಪಡೆದುಕೊಂಡಿದ್ದೀರಿ.
ಹ್ಞೂ ಹೌದು.
ಅವತ್ತು ರಾಜೀನಾಮೆ ಸಲ್ಲಿಸೋದಕ್ಕೆ ಕಾರಣವೇನಿತ್ತು? ಇವತ್ತು ರಾಜೀನಾಮೆ ಹಿಂದೆ ತಗೊಳ್ಳೋದಕ್ಕೆ ಕಾರಣ ಏನಿತ್ತು ಅಂತ?
ಮೊನ್ನೆ ಇದೇ ತಿಂಗಳ ಹನ್ನೊಂದನೇ ತಾರೀಕಿಗೆ ಸೊಸೈಟಿ ನಮ್ಮದು ಕಮಿಟಿ ಮೀಟಿಂಗ್ ಇತ್ತು. ಕಮಿಟಿ ಮೀಟಿಂಗಲ್ಲಿ ಕೆಲವೊಂದು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರು ಕೆಲವೊಂದು ರೈತರು. ನಾನೇನು ತಪ್ಪು ಮಾಡಿದ್ರು ಸಹಿತ ಕೆಲವೊಂದು ಗೊಂದಲಗಳನ್ನು ಸೃಷ್ಟಿ ಮಾಡಿದರು. ನನಗೆ ಆರೋಗ್ಯ ಆರ್ಥಿಕ ಸಮಸ್ಯೆನೂ ಐತಿ. ಆ ಒಂದು ಇದಕ್ಕಾಗಿ ನಾನು ಮಾನಸಿಕವಾಗಿ ನೊಂದು ರಾಜೀನಾಮೆ ಕೊಟ್ಟಿದ್ನಿ. ಇಷ್ಟೇ, ಅದ್ರಾಗ ಮತ್ತೇನು ಬೇರೆ ಅರ್ಥ ಇಲ್ಲ. ಆ ರಾಜೀನಾಮೆ ಕೊಟ್ಟ ಮೇಲೆ ನನ್ನ ಹಿತೈಷಿಗಳು, ನಮ್ಮ ಪಕ್ಷದ ಹಿರಿಯರು, ಮುಖಂಡರು, ನಮ್ಮ ಕಮಿಟಿ ಕೆಲವು ನಮ್ಮ ಕಮಿಟಿ ಸದಸ್ಯರು ಕೆಲವೊಂದು ಮಂದಿ, ಇಲ್ಲ ರಾಜೀನಾಮೆ ನೀವು ಕೊಡಬಾರ್ದಾಗಿತ್ತು, ನೀನು ಯಾಕೆ ಹಿಂಗೆ ಮಾಡೀದಿ ಅಂತೇಳಿ ಕೂಲಂಕುಷವಾಗಿ ರಾಜೀನಾಮೆ ಕೊಟ್ಟ ದಿನಮಾನ ನಂತರ ವಿಚಾರಣೆ ಮಾಡಿ ಮಾಡ್ಕೋತ ಕುಂತಾಗ, ಇಲ್ಲ ರಾಜೀನಾಮೆ ತಾವು ವಾಪಸ್ ತಗೋರಿ, ತಾವು ಈ ಯಥಾ ಪ್ರಕಾರ ಮುಂದುವರೀರಿ ಅಂತ ಸಲಹೆ ಸೂಚನೆ ಕೊಟ್ಟರು ಕೆಲವರು. ದಿನಮಾನಗಳಲ್ಲಿ ರೈತ ಸದಸ್ಯರೆಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಒಳ್ಳೆಯ ಆಡಳಿತ ಕೊಡುವ ಒಂದು ವಿಚಾರ ಇಟ್ಕೊಂಡು ಇವತ್ತು ರಾಜೀನಾಮೆಯನ್ನು ಪತ್ರಗಳ ಮುಖಾಂತರ ಹಿಂಪಡೆದಿದ್ದೇನೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಸಲಹೆ ಸೂಚನೆ ಇರಲಿ ಅಂತ ತಮ್ಮಲ್ಲಿ ಆಶಿಸುತ್ತೇನೆ. ಈ ಮೂಲಕ.